ಇಂದಿನ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಬೆಳ್ಳುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವತ್ತು ಫ್ರೆಶ್ ಆಗಿರುವಂಥ ಬೆಳ್ಳುಳ್ಳಿ ಹಾಗೆಯೇ ಬಿಗ್ ಸೈಜಲ್ಲಿ ಇರುವಂಥ ಬೆಳ್ಳುಳ್ಳಿ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿದೆ. ಹಾಗೆ ರೇಟ್ ಕೂಡ ಜಾಸ್ತಿ ಇದೆ, ನೋಡ್ತಾ ಹೋಗೋಣ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು 21/6/2025 ಶನಿವಾರ. ನಾಳೆ ರಜೆ ಇದೆ, ದಿನ ಸೋಮವಾರ RMC open ಇರುತ್ತೆ. ಹಾಗೆಯೇ ನಮ್ಮ ಚಾನಲ್ನ Subscribe ಮಾಡೋದು ಮರಿಬೇಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ನಾಳೆ ರಜೆ ಇರೋದ್ರಿಂದ ನಿನ್ನ ರೇಟು ಎಷ್ಟು ಚೇಂಜಸ್ ಆಗುತ್ತೆ ಅಂತ ಹೇಳಿಬಿಟ್ಟು ಸೋಮವಾರ ನಾವು ಕಾದು ನೋಡಬೇಕಾಗತ್ತೆ. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಬೆಳ್ಳುಳ್ಳಿ ರೇಟ್ನ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥ ಬೆಳ್ಳುಳ್ಳಿಗೆ 40 ರೂಪಾಯಿ ಇದೆ ಕೆಜಿ. ಚಿಕ್ಕ ಸೈಜಲ್ಲಿದೆ, ಹಾಗಾಗಿ ನಿಮಗೆ 40 ರೂಪಾಯಿಗೆ 1 ಕೆಜಿ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ನೋಡಬಹುದು, ಬೆಳ್ಳುಳ್ಳಿ ಸೈಜ್ಗಳನ್ನ ನೀವು ನೋಡ್ಕೊಬೇಕಾಗತ್ತೆ, ಗಮನಿಸಬೇಕಾಗತ್ತೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ 50 ರೂಪಾಯಿ ಇದೆ. ಇದು ಬಿಡಿಸಿರುವಂತಹ ಬೆಳ್ಳುಳ್ಳಿ ಕಲ್ಲಿ 50 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ನೆಕ್ಸ್ಟು ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ 60 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ನೋಡಬಹುದು, 60 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ. ಹಾಗೆಯೇ ನೋಡಿಕೊಂಡು ನೀವು ಎಷ್ಟು ಕ್ವಿಂಟಲ್ ಬೇಕು, ಎಷ್ಟು ಚೀಲಗಳು ಬೇಕು ಅನ್ನೋದನ್ನ ನೋಡಿಕೊಂಡು ನೀವು ತೊಗೊಂಡು ಹೋಗಬಹುದು. ಅಂಗಡಿ ಆಗಿರ್ಬೋದು, ಹೋಟೆಲ್ ಆಗಿರ್ಬೋದು, ಅಥವಾ ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡೋರಾಗಿರಬಹುದು, ಬಂದು ಯಶವಂತಪುರ ಮಾರ್ಕೆಟ್ನಲ್ಲಿ ಕೊಂಡ್ಕೊಂಡು ಹೋಗಬಹುದು. ಇದು 70 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ, ನೋಡಬಹುದು, ಮೀಡಿಯಮ್ ಸೈಜಲ್ಲಿದೆ. ನೆಕ್ಸ್ಟು ನಾವು ನೋಡ್ತಿರುವಂಥ ಬೆಳ್ಳುಳ್ಳಿಗೆ 85 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಇವಾಗ ಏನು ನೀವು ನೋಡ್ತಿದ್ದೀರಲ್ವ, ಈ ಬೆಳ್ಳುಳ್ಳಿ ಡೇ ಬೈ ಡೇ ಅಂದರೆ ಡೈಲಿನೂ ವೆಹಿಕಲ್ಸ್ ಬರ್ತಾನೆ ಇರ್ತವೆ. ಬೆಳ್ಳುಳ್ಳಿ ಆಗಿರ್ಬೋದು, ಆಲೂಗಡ್ಡೆ, ಶುಂಠಿದು. ಸೊ ಅದು ಆ ರೀತಿ ಎಕ್ಸ್ಚೇಂಜ್ ಆಗ್ತಾನೆ ಇರುತ್ತೆ. ಅಂದರೆ ಹೋಲ್ಸೇಲಾಗಿ ತಗೊಬಂದು ಹಾಕ್ಕೊಂಡು ಅಥವಾ ಒಂದು ಸ್ವಲ್ಪ ದಿನ ವೆಯ್ಟ್ ಮಾಡಿ ನಿಮಗೇನು ಮಾರ್ತಾ ಇಲ್ಲ. ಸೊ ನೋಡಬಹುದು, ಇವಾಗ ನಾವು ನೋಡ್ತಿರುವಂಥ ಬೆಳ್ಳುಳ್ಳಿಗೆ 100 ರೂಪಾಯಿ ಇದೆ 1 ಕೆಜಿ. ಸೊ ಇದು ಆಫ್ಟರ್ನೂನು ಅಥವಾ ಒಂದು 3 ಗಂಟೆ ಒಳಗಡೆನೆ ಎಲ್ಲ ಫುಲ್ ಖಾಲಿ ಆಗಿಬಿಡತ್ತೆ. ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ 110 ರೂಪಾಯಿ ಇದೆ 1 ಕೆಜಿ ಬೆಳ್ಳುಳ್ಳಿಗೆ. ಸೊ ಎಲ್ಲ ಅಂಗಡಿಯವರಾಗಿರ್ಬೋದು, ಹೋಟೆಲ್ ಅವರಾಗಿರ್ಬೋದು ಬಂದು ತಗೊಂಡು ಹೋಗ್ತಾನೆ ಇರ್ತಾರೆ. ಆಮೇಲೆ ಗಾಡಿಯವರಾಗಿರ್ಬೋದು ತಗೊಂಡು ಹೋಗ್ತಾನೆ ಇರ್ತಾರೆ. ಸೊ ಹಾಗಾಗಿ ಬೇಗನೆ ಖಾಲಿ ಆಗುತ್ತೆ. ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ 130 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ನೋಡಬಹುದು, ಬಿಗ್ ಸೈಜಲ್ಲಿದೆ, ಹಾಗಾಗಿ ನಿಮಗೆ 130 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ಇದು 135 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ಇದು ಅದಕ್ಕಿಂತ ಸ್ವಲ್ಪ ಫೈನ್ ಕ್ವಾಲಿಟಿ ಇರುತ್ತೆ. ಸೊ ಹಾಗಾಗಿ ನಿಮಗೆ 135 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ನೋಡ್ತಾ ಇರ್ಬೋದು. ಹಾಗಾಗಿನೇ ನಿಮಗೆ ಪದೇ ಪದೇ ನಾವು ಹೇಳ್ತಾ ಇರೋದು, 9 o'clock ಒಳಗಡೆ ನೀವೇನೇ ಆಲೂಗಡ್ಡೆ, ಬೆಳ್ಳುಳ್ಳಿ ಅಥವಾ ಶುಂಠಿ, ಈರುಳ್ಳಿ ಏನೇ ಬೇಕಂದ್ರೂ ತಿಳಿಸ್ಕೊಡ್ಬೇಕಾಗತ್ತೆ. 9 o'clock ಒಳಗಡೆ ನೀವು ಬಂದರೆ ಸೊ ಬೇಗನೆ ನೀವು ಕೊಂಡ್ಕೊಂಡು ಹೋಗಬಹುದು ಅಂತ ಹೇಳಿ. ಹಾಗೆಯೇ ಏನೇ ಒಂದು ಡೌಟ್ ಇದ್ದರೂ ಕೂಡ ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಬೋದು. ಸೊ ಈರುಳ್ಳಿ ಬೇಕು ಅಂದರೆ ನೀವು ಮಾರ್ನಿಂಗ್ 9 o'clock ಒಳಗಡೆ ಫೋನ್ ಮಾಡಬೇಕಾಗತ್ತೆ, ಅಥವಾ ಹಿಂದಿನ ದಿನವೇ ನೀವು ಫೋನ್ ಮಾಡಿಬಿಟ್ಟು ಅವರಿಗೆ ಅವ್ರ ಹತ್ರ ಮಾತಾಡಿಕೊಂಡು ಯಾವ ಕ್ವಾಲಿಟಿ ಈರುಳ್ಳಿ ಬೇಕು, ಯಾವ ಅಮೌಂಟಲ್ಲಿ ಈರುಳ್ಳಿ ಬೇಕು, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಬೇಕು ಅನ್ನೋದನ್ನ ನೀವು ಫಸ್ಟೇ ತಿಳಿಸ್ಕೊಟ್ರೆ ಅವರು 9 o'clock ಒಳಗಡೆನೆ ಹೋಗಿರ್ತಾರಲ್ವ ನಮ್ಮ ಕಡೆಯವರು. ಸೊ ಅವರು ನಿಮಗೆ ಎಷ್ಟು ಚೀಲ ಬೇಕು, ಯಾವ ಕ್ವಾಲಿಟಿಲಿ ಬೇಕು ಅನ್ನೋದನ್ನ ಅವ್ರು ಎತ್ತಿಟ್ಟಿರ್ತಾರೆ. ಸೊ ಆಮೇಲೂ ಕೂಡ ನೀವು ಬಂದು ಯಶವಂತಪುರ ಮಾರ್ಕೆಟ್ಗೆ ಬಂದು ನೀವು ತೊಗೊಂಡು ಹೋಗಬಹುದು. ಇಲ್ಲಾಂದರೆ ನೀವು ಕೇಳಿರುವಂತಹ ಜಾಗಕ್ಕೆ ಕಳಿಸ್ಕೊಡುವಂತಹ ಜವಾಬ್ದಾರಿನೂ ಇವ್ರದ್ದೇ ಆಗಿರುತ್ತೆ.
ಸೊ ಇವಾಗ ನಾವು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸ್ನ ನೋಡೋಣ. ಇವಾಗ ನಾವು ನೋಡ್ತಿರುವಂತಹ ಅರೈವಲ್ಸು ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು. ಅದರಲ್ಲಿ ಗಾರ್ಲಿಕ್ಕು 3319 ಬ್ಯಾಗ್ಸ್ ಬಂದಿದೆ. 15 ವೆಹಿಕಲ್ಸು ಇವತ್ತಿನ ಯಶವಂತಪುರ ಮಾರ್ಕೆಟ್ಗೆ ಬಂದಿದೆ. ಸೊ ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಮಾಹಿತಿಯಾಗಿತ್ತು. ನಿಮಗೆ ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ 40 ರೂಪಾಯಿಂದ ಶುರುವಾಗಿರುವಂತಹ ಬೆಳ್ಳುಳ್ಳಿ 135 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಸೊ ಈ ವಿಡಿಯೋಯಿಂದ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಹಾಗೆಯೇ ನಮ್ಮ ವಾಟ್ಸಪ್ ಲಿಂಕನ್ನು ನಾನು ಇವತ್ತು ಫಸ್ಟ್ ಕಮೆಂಟಲ್ಲಿ ನಾವು ಮೆನ್ಷನ್ ಮಾಡಿರ್ತೀವಿ, ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಮೆನ್ಷನ್ ಮಾಡಿರ್ತೀವಿ, ಚೆಕ್ ಮಾಡಬಹುದು, ಲಾಗಿನ್ ಆಗಬಹುದು. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.